ಜೈ ಭೀಮ್. ವಿಷಯ ಏನಂದ್ರೆ, ಇವತ್ತು ಪತ್ರಿಕಾ ಸುದ್ದಿಗೋಷ್ಠಿ ಮಾಡುವ ಕಾರಣ ಏನಂದ್ರೆ, ಮಳಖೇಡ್ ಫ್ಯಾಕ್ಟರಿ ರಾಜಶ್ರೀ ಅಲ್ಟ್ರಾಟೆಕ್, ಸೇಡಂ ತಾಲೂಕಿನ ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿ ಕಾರ್ಖಾನೆ, ಅಲ್ಲಿ ಸುಮಾರು ವರ್ಷಗಳಿಂದ ತೊಂದರೆ ಆಗ್ತಾನೆ ಇದೆ. ಸಂಬಂಧಪಟ್ಟ HR ಅವ್ರಿಗೂ ಮನವಿ ಮಾಡಿಕೊಂಡು, ಲೇಬರ್ ಕಮಿಷನರ್ ಆಫೀಸ್ ಅವ್ರಿಗೂ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ KM Sandesh ಅವರ ನೇತೃತ್ವದಲ್ಲಿ ನಾವು ಇದೇ 17ನೇ ತಾರೀಕು ಏನು ನಮ್ಮ ಲೇಬರ್ ಕಮಿಷನರ್ ಆಫೀಸ್ ಅದ, ಅದರ ಎದುರುಗಡೆ ನಾವು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಯಾವುದೇ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ. ಸೊ ಹಂಗಾಗಿ ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಸ್ಬೇಕಂತೇಳಿ ನಾವು ಇದೇ 17ನೇ ತಾರೀಕು ನಾವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಹಂಗಂತ ಹೇಳಕ್ ಇಷ್ಟ. ಬೇಡಿಕೆ ಸರ್, ಅಲ್ಲಿ ಏನದ, ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಕಾಲಿಂಗ್ ಡ್ಯೂಟಿ ರದ್ದಾಗಬೇಕು, ಆಮೇಲೆ ಶಿಫ್ಟ್ ವೈಸ್ ಆಗಬೇಕು. ಅಲ್ಲಿ ಏನು ಕಾನೂನು ಇದ್ರಲಿಂತ ಲೇಬರ್ಗಳಿಗೆ ಏನೇನು ಸ್ಪೆಷಾಲಿಟಿ ಸಿಗ್ಬೇಕು ಕಂಪನಿ ಕಡೆಯಿಂದ, ಎಲ್ಲ ಸ್ಪೆಷಾಲಿಟಿ ಲೇಬರ್ಗಳಿಗೆ ಸಿಗ್ಬೇಕು ಸರ್.
ತಮ್ಮ ಹೆಸರು ಹೇಳಿ?
ಸರ್, ನನ್ನ ಹೆಸರು ಅರ್ಜುನ್ ಅಂತೇಳಿ, ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕ ಅಧ್ಯಕ್ಷ.